ನಾವು ಮಾಡ್ತಾ ಇರ್ತಕ್ಕಂಥ ಸಮರ್ಪಣೆ ಸಂಕಲ್ಪ, 2 ವರ್ಷದ ಜನಪರ ಸೇವೆಯ ಸಮರ್ಪಣೆ, ಮುಂದಿನ ವರ್ಷಗಳಲ್ಲಿ ಮತ್ತಷ್ಟು ಜನಪರ ಸೇವೆಗೆ ಸಂಕಲ್ಪ. ಈ ಕಾರ್ಯಕ್ರಮ 20ನೇ ತಾರೀಕು ಹೊಸಪೇಟೆಯಲ್ಲಿ ನಡೀತಾ ಇದೆ. ಸೊ ನಾವು ಕಳೆದ 2 ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಮಾಡಿದ್ದೇವೆ. ಅದರಲ್ಲಿ ಒಂದು ಕಾರ್ಯಕ್ರಮ ಈ ದಾಖಲೆ ಇಲ್ಲದೆ ಇರುವಂತಹ ವಸತಿ ಪ್ರದೇಶ, ಅವು ಊರಾಗಿದ್ದಾವೆ, ಆದರೆ ಊರು ಅಂತ ಅವಕ್ಕೆ ಹೆಸರು ಇಲ್ಲ. ಸೊ ಅಂಥ ಅದಕ್ಕೆ ಊರು ಅಂತ ಅಧಿಕೃತ ಘೋಷಣೆ ಕೊಡುವಂಥದ್ದು, ಅಲ್ಲಿ ವಾಸ ಮಾಡುವಂಥ ಜನಗಳಿಗೆ ಇಷ್ಟು ದಿನ ಅವ್ರಿಗೆ ದಾಖಲೆಗಳು ಇರಲಿಲ್ಲ. ಕೆಲವರು ಪಂಚಾಯಿತಿಗಳಲ್ಲಿ ಬೋಗಸ್ ಅವರಿಗೆ 9, 11 ಹಾಕ್ಕೊಟ್ಟಿದ್ರು, ಅದು ಬಿಟ್ಟರೆ ನಿಜವಾದ ದಾಖಲೆ ಅವ್ರಿಗೆ ಇರಲಿಲ್ಲ. ಸೊ ಅವರಿಗೆ ಕಂದಾಯ ಇಲಾಖೆಯಿಂದ ಹಕ್ಕುಪತ್ರಗಳನ್ನು ಕೊಟ್ಟು, ಬರೀ ಪೇಪರಲ್ಲಿ ಹಕ್ಕುಪತ್ರ ಕೊಡೋದಷ್ಟೇ ಅಲ್ಲ, ಡಿಜಿಟೈಸ್ ಮಾಡಿ ಅವುಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಡುವಂಥದ್ದು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ, ಮತ್ತು ಪಂಚಾಯಿತಿಯಿಂದ ಅವರಿಗೆ ಖಾತಾ ಕೊಡಿಸ್ಕೊಡುವಂಥದ್ದು ಈ ಸ್ವತ್ತಿನಲ್ಲಿ. ಸೊ 100ಕ್ಕೆ 100 ಪಕ್ಕ 1 ಲಕ್ಷ ಕುಟುಂಬಗಳಿಗೆ ಈ ರೀತಿಯಾದಂಥ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸ ಕಳೆದ 2 ವರ್ಷದಿಂದ ನಮ್ಮ ಇಲಾಖೆ ಅತ್ಯಂತ ಶ್ರಮವಹಿಸಿ ತಯಾರು ಮಾಡಿದ್ದೇವೆ. ಈ 1 ಲಕ್ಷ ಹಕ್ಕುಪತ್ರಗಳನ್ನು ಜನಗಳಿಗೆ ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮ ಮೇ 20ನೇ ತಾರೀಕು ಹೊಸಪೇಟೆಯಲ್ಲಿ ನಡೀತಾ ಇದೆ. ಇದು ಒಂದು ಇಲಾಖೆಯ ಒಂದು ಕಾರ್ಯಕ್ರಮ. ಈ ಥರ ಹತ್ತಾರು ನಮ್ಮ ಇಲಾಖೆಯಲ್ಲಾಗಿದೆ, ಬೇರೆ ಇಲಾಖೆಯಲ್ಲೂ ಆಗಿದೆ. ಆದರೆ ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಜನಗಳಿಗೆ ಸಮರ್ಪಣೆ ಮಾಡೋದರ ಮುಖಾಂತರ 2 ವರ್ಷ ಪೂರೈಸಿರುವಂತಹ ದಿನವನ್ನು ನಾವು ಗುರುತಿಸ್ತಾ ಇದ್ದೇವೆ.